ವಿಜಯೇಂದ್ರ ಹೋಗಿ ಮೋದಿ ಅವ್ರನ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಮೋದಿ ಜೊತೆ ಮಾತುಕತೆ ನಡೆಸೋದ್ರೊಳಗಾಗಲೇ ಮೋದಿಯವರು ಕರ್ನಾಟಕದಲ್ಲಿ ಯಾವ ರೀತಿ ಸಂಘಟನೆ ಆಗ್ತಾ ಇದೆ, ಯಾರು ಯಾವ ಥರ ಮಾತನಾಡ್ತಿದ್ದಾರೆ ಎಲ್ಲವನ್ನ ಪ್ರೋಗ್ರೆಸ್ ರಿಪೋರ್ಟ್ ಮುಂದಿಟ್ಕೊಂಡಿರ್ತಾರೆ. ವಿಜಯೇಂದ್ರನಿಗೆ ವೆರಿ ಗುಡ್ ಹೇಳ್ತಾರೆ. Very good Vijayendra, keep it up, ನೀವೇನು ಮಾಡ್ತಿದ್ರೆ ಅದನ್ನು ಮುಂದುವರಿಸಿ, ನಾವು ನಿಮ್ಮ ಜೊತೆ ಇದ್ದೇವೆ, ನೀವೇನು ಭಯ ಪಡಬೇಡಿ, ಅವರು ಇವರು ಹಾಗಂತಾರೆ ಈಗಂತಾರೆ, ಅವ್ರಿಗೆ ಹೇಳಿದ್ರು ಇವ್ರು ಹಾಗೆ ಹೇಳಿದ್ರು ಅನ್ನೋ ವಿಚಾರ ಬೇಡ, ನಾವು ನಿಮ್ಮ ಜೊತೆ ನಿಲ್ತೇವೆ ಅನ್ನೋ ಮಾತನ್ನ ವಿಜಯೇಂದ್ರನಿಗೆ ನರೇಂದ್ರ ಮೋದಿ ಅವರೇ, ಸ್ವತಃ ನರೇಂದ್ರ ಮೋದಿ ಅವರೇ ಹೇಳ್ತಾರೆ. ನಂತರ ಹೈಕಮಾಂಡ್ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಬಣ ಇದೆ, ಆ ಬಣಕ್ಕೆ ಚಾಟಿ ಏಟನ್ನು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಚಾಟಿ ಏಟ್ಗಳು ಬೀಳ್ತಾ ಇದ್ದಾವೆ ಈಗ ಆ ಬಣಕ್ಕೆ. ಏನು ನಾವು ಹಾಗೆ ಮಾಡ್ತೀವಿ, ನಾವು ಈಗ ಮಾಡ್ತೀವಿ ಅಂತೆಲ್ಲ ಹೇಳ್ಕೆ ತಿರುಗ್ತಾ ಇದ್ರಲ್ಲ, ಅವ್ರಿಗೀಗ ಚಾಟಿ ಏಟ್ ಆರಂಭ ಆಗಿದೆ. ಹಾಗಾಗಿ ಒಂದು ಬಣ ಜನತಾ ಪರಿವಾರದತ್ತ ಕಾಲಿಡಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ, ಜನತಾ ಪರಿವಾರವನ್ನು ಕಟ್ಟಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಈ ಒಂದು ಸುದ್ದಿ ಇದೆಯಲ್ಲ, ತುಂಬ ಮಹತ್ವವನ್ನು ಪಡಿತಾ ಇದೆ, ತುಂಬಾ ಮಹತ್ವದ ಸುದ್ದಿ ಆಗ್ತಾ ಇದೆ ಇದು. ಕಾರಣ ಏನಂದ್ರೆ, ಒಂದು ಬಣ ಸಂಪೂರ್ಣವಾಗಿ ಆ ಜನತಾ ಪರಿವಾರ ಕಟ್ಟಬೇಕು ಅಂತ ಯಾರು ಹೊರಡ್ತಾ ಇದ್ದಾರೋ ಅವ್ರ ಜೊತೆ ಸಂಪರ್ಕದಲ್ಲಿ ಸೇರ್ಸ್ ಸೇರ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರೆ, ಮತ್ತಷ್ಟು ಕೆಲವು ಮತ್ತೊಂದಿಷ್ಟು ನಾಯಕರು ಕಾಂಗ್ರೆಸ್ ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾಂಗ್ರೆಸ್ ಕಡೆ ಒಲವನ್ನು ತೋರಿಸ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಯಾರು ಗೊತ್ತಾ? ಹಳೆ ಮೈಸೂರು ಭಾಗದಲ್ಲಿ ಒಂದು ರೀತಿ ಬಹುದೊಡ್ಡ ನಾಯಕರೇ ಅವರು. ಹಳೆ ಮೈಸೂರು ಭಾಗದಲ್ಲಿ ಬಹುದೊಡ್ಡ ನಾಯಕರು ಅಂತ ಹೆಸರು ಮಾಡಿದ್ದವರು. ಅವರೀಗ ಬಹುತೇಕ ಕಾಂಗ್ರೆಸ್ ಸೇರ್ಪಡೆ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಸೊ ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಹಾಡಿ ಹೊಗಳಿದ ಹೊಗಳಿದ್ದಾರೆ. ಸಿದ್ದರಾಮಯ್ಯನನ್ನ ಮೈಸೂರಿನ ಸುಪುತ್ರ ಅಂತ ಹೇಳ್ತಾರೆ. ಅದು ಪ್ರತಾಪ ಸಿಂಹ, ಮೈಸೂರು ಮಾಜಿ ಸಂಸದ ಪ್ರತಾಪ್ ಸಿಂಹ ಕಾಂಗ್ರೆಸ್ ಕಡೆ ಒಲವನ್ನ ತೋರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಏನು ಬಸವನಗೌಡ ಯತ್ನಾಳ್ ಟೀಮ್ ಇದೆ, ಆ ಟೀಮಲ್ಲಿ ಕೆಲವ್ರನ್ನ ಹೊರತುಪಡಿಸಿದ್ರೆ ಮತ್ತೆ ಉಳಿದಂಥವ್ರು ಜನತಾ ಪರಿವಾರವನ್ನ ಕಟ್ಟಲಿಕ್ಕೆ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಆ ಜನತಾ ಪರಿವಾರವನ್ನ ಪುನರ್ಸ್ಥಾಪಿಸ್ತೀನಿ ಅಂತ ಹೊರಟಿರ್ತಕ್ಕಂಥ ನಾಯಕರ ಜೊತೆ ಕಾಂಟ್ಯಾಕ್ಟ್ಸ್ ಅಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪ್ರತಾಪ ಸಿಂಹ ಮಾತ್ರ ಕಾಂಗ್ರೆಸ್ಸಿನತ್ತ ಒಲವು ತೋರಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಮೈಸೂರಲ್ಲಿ ಕಾಂಗ್ರೆಸ್ಸಿಂದ ಎಂ ಪಿ ಕ್ಯಾಂಡಿಡೇಟ್ ಅಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಎಂ ಪಿ ಕ್ಯಾಂಡಿಡೇಟ್ ಇಲ್ಲ. ಜೊತೆಗೆ ಈಗೇನಾಗಿದೆ ಅಂದರೆ, ಏನು ಮೊದಲು ಪ್ರತಾಪ ಸಿಂಹ ಕೆಲಸವನ್ನ ಮಾಡಿದ್ರು, ಆ ಕೆಲಸ ಪ್ಲಸ್ ಸಿದ್ದರಾಮಯ್ಯನ ಗ್ಯಾರಂಟಿಗಳು, ಅದ್ರ ಜೊತೆ ಅಹಿಂದ ಮತದಾರರು ಕೈ ಹಿಡಿದಿದ್ದೆ ಆದರೆ ಪ್ರತಾಪ್ ಸಿಂಹ ಸುಲಭವಾಗಿ ಗೆಲ್ಬೋದು.
ಮೈಸೂರನ್ನ ಗೆಲ್ಲಲಿಕ್ಕೆ ಸುಲಭ ಆಗುತ್ತೆ. ಆ ಕಾರಣಕ್ಕೆ ಪ್ರತಾಪ್ ಸಿಂಹ ಒಂದು ಯೋಜನೆಯನ್ನು ಹಾಕೊಂಡು ಕಾಂಗ್ರೆಸ್ ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ. ಮುಂದಿನ ಎಂ ಪಿ ಚುನಾವಣೆಯಲ್ಲಿ, ಇಪ್ಪತ್ತೊಂಬತ್ತರ ಎಂ ಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಮೇಲೆ ಕೊಡಗು ಮತ್ತು ಮೈಸೂರು ಸಂಸದ ಕ್ಷ ಸಂಸ ಏನು ಕ್ಷೇತ್ರ ಇದೆ, ಆ ಒಂದು ಕ್ಷೇತ್ರದಲ್ಲಿ ಸಂಸದರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ, ಮೈಸೂರು ಕೊಡಗು ಎಂ ಪಿ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ಒಲವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ dkshivakumar ಜೊತೆ ಕೂಡ ಉತ್ತಮ ಒಡನಾಟವನ್ನು ಹೊಂದಿರತಕ್ಕಂಥ ಪ್ರತಾಪ್ ಸಿಂಹ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಜೊತೆ ಚೆನ್ನಾಗಿದ್ದಾರೆ. ಹಾಗಾಗಿ ಇವತ್ತು ಏನು ಸ್ನೇಹಮಯಿ ಕೃಷ್ಣ ಅನ್ನೋನು ಮೈಸೂರು ರಸ್ತೆಗೆ ಸಿದ್ದರಾಮಯ್ಯನ ಹೆಸರಿಡಬಾರ್ದು ಅಂತ ವಿರೋಧಿಸ್ತಾನೆ. ಮೈಸೂರಿನಲ್ಲಿ ಯಾವುದೇ ಕಾರಣಕ್ಕೂ ಸಿ ಎಂ ಹೆಸರಿಡಬಾರ್ದು, ಸಿದ್ದರಾಮಯ್ಯನ ಹೆಸರನ್ನ ಇಡಬಾರ್ದು ಅಂತ. ಸೊ ಅದಕ್ಕೆ ಟಾಂಗ್ ಕೊಟ್ಟಿರ್ತಕ್ಕಂಥ ಪ್ರತಾಪ್ ಸಿಂಹ, ಇಲ್ಲಿ ಯಾರ್ಯಾರ ಹೆಸರಿಟ್ಟಿದೀವಿ ಕಣ್ರಿ ಮೈಸೂರಲ್ಲಿ, ಮೈಸೂರಲ್ಲಿ ಯಾರ್ಯಾರ್ದು ಹೆಸರು ರಸ್ತೆಗೆ ಇಟ್ಟಿದ್ದೀವಿ, ಯಾರು ನಗರ ಪಾಲಿಕೆ ಮೆಂಬರ್ ಹೆಸರು ಇಟ್ಟಿದ್ದೀವಿ, ಅಂಥದ್ರಲ್ಲಿ ಸಿದ್ದರಾಮಯ್ಯ ಹೆಸರಿಡಬಾರ್ದು ಅಂತ ಯಾಕೆ ಹೇಳ್ತಾರೆ? ಸಿದ್ದರಾಮಯ್ಯ ಮೈಸೂರಿನ ಸುಪುತ್ರ, ಎರಡು ಬಾರಿ ಫುಲ್ ಮೆಜಾರಿಟಿ ಇಟ್ಕೊಂಡು ಗೆದ್ದಿರ್ತಕ್ಕಂಥವ್ರು, ಎರಡು ಬಾರಿ ಸಿ ಎಂ ಆಗಿದ್ರೆ ಫುಲ್ ಮೆಜಾರಿಟಿಯೊಂದಿಗೆ ಸಿ ಎಂ ಆಗಿರ್ತಕ್ಕಂಥವ್ರು ಯಾರು ಇದ್ರೆ ಅದು ಸಿದ್ದರಾಮಯ್ಯ. ಅದು ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದು ಇಟ್ಕ ಸಿ ಎಂ ಆಗಿದ್ದಾರೆ. ನೂರ ಮೂವತ್ತಾರು ಸೀಟ್ ಗೆದ್ದು ಸಿ ಎಂ ಆಗಿದ್ದಾರೆ ಸಿದ್ದರಾಮಯ್ಯ. ಹಾಗಿದ್ಮೇಲೆ ಅವ್ರ ಹೆಸರನ್ನ ಯಾಕೆ ಮೈಸೂರು ರಸ್ತೆಗಳಿಗೆ ಇಟ್ಬಾರ್ದು? ಅವ್ರು ಮೈಸೂರಿನವ್ರಲ್ವಾ, ನಮಗೆ ಅವರು ಅಂದರೆ ಹೆಮ್ಮೆ ಅಲ್ವಾ, ಅಂಥವ್ರ ಹೆಸರನ್ನ ನಾವು ಯಾಕೆ ಇಟ್ಬಾರ್ದು ಅಂತ ಪ್ರಶ್ನೆಯನ್ನ ಪ್ರತಾಪ್ ಸಿಂಹ ಮಾಡ್ತಾರೆ. ಇತ್ತೀಚೆಗೆ ಪ್ರತಾಪ್ ಸಿಂಹ ಆಗಾಗ ಸಿದ್ದರಾಮಯ್ಯನ ಹೊಗಳತಕ್ಕಂಥದ್ದು, ಸಿದ್ದರಾಮಯ್ಯ ಅವರ ಪರವಾಗಿ ಮಾತನಾಡ್ತಕ್ಕಂಥದ್ದು, ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸ್ತಕ್ಕಂಥದ್ದು ಇವೆಲ್ಲ ಮಾಡ್ತಾನೇ ಬರ್ತಾ ಇದ್ದಾರೆ. ಕಾರಣ ಏನಂದ್ರೆ ಪ್ರತಾಪ್ ಸಿಂಹ ಕಾಂಗ್ರೆಸ್ ಕಡೆ ಹೋಗ್ಲಿಕ್ಕೆ ಒಲವನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಸೇರ್ಲಿಕ್ಕೆ ಒಲವು ಹೊಂದಿದ್ದಾರೆ. ಯಾಕೆಂದ್ರೆ ಬಿಜೆಪಿಯಲ್ಲಿ ಅವರ ಇದನ್ನ ಸರ್ವನಾಶ ಮಾಡಾಯ್ತು. ಏನ್ ಮುಂದೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಕೂಡ ಅವ್ರಿಗೆ ಟಿಕೆಟ್ ಕೊಡಲ್ಲ, ಅಥವಾ ಈಗೇನೋ ಬೇರೆ ಇನ್ನೊಂದೇನೋ ಮಾಡಲಿ, ರಾಜ್ಯಸಭೆ ಕಳಿಸ್ತಿಲ್ಲ, ಇಲ್ಲಾಂದ್ರೆ ಎಮ್ ಎಲ್ ಸಿನೂ ಮಾಡಲಿಲ್ಲ. ಹಾಗಾಗಿ ಸೊ ಅವ್ರ ರಾಜಕೀಯ ಭವಿಷ್ಯ ಸಂಪೂರ್ಣವಾಗಿ ಮುಗ್ದಿದೆ. ಈಗ ಒಂದ್ ವೇಳೆ ಏನಾದರೂ ಪ್ರತಾಪ್ ಸಿಂಹ ಕಾಂಗ್ರೆಸ್ ಅಥವಾ ಬೇರೆ ಇನ್ನೊಂದು ಪಕ್ಷನ ಸೇರ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರ ಸಂಪೂರ್ಣ ಅವ್ರ ರಾಜಕೀಯ ಜೀವನ ಸ್ತಬ್ಧ ಆಗುತ್ತೆ. ಸೊ ಆ ಕಾರಣಕ್ಕೆ ಪ್ರತಾಪ್ ಸಿಂಹ ಈಗ ಕಾಂಗ್ರೆಸ್ ಸೇರುವಂತ ಪ್ರಯತ್ನದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಎರ್ರ ಬಿರ್ರಿ ಹೊಗಳ್ತಾ ಇದ್ದಾರೆ. ಆ ಒಂದು ಮೂಡ ಹಗರಣ ಆದಾಗಲೂ ಕೂಡ ಸಿದ್ದರಾಮಯ್ಯನ ಪರವಾಗಿ ಬ್ಯಾಟ್ ಬೀಸಿದ್ದು ಇದೇ ಪ್ರತಾಪ್ ಸಿಂಹ. ಮತ್ತಿವಾಗ ಹೆಸರಿಡಬೇಕು ಅಂದ್ರೆ ಇಟ್ಲೇಬೇಕು ಮೈ ಮೈಸೂರಲ್ಲಿ ಅವ್ರ ಹೆಸರನ್ನ, ಅವ್ರ ಹೆಸರನ್ನ ಇಟ್ಬೇಡಿ ಅಂತ ಅನ್ಲಿಕ್ಕೆ ಯಾರಿಗೂ ರೈಟ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರತಾಪ್ ಸಿಂಹ ಮಾತನಾಡ್ತಾ ಇದ್ದಾರೆ. ಸೊ ಇದೆಲ್ಲ ಲಕ್ಷಣಗಳು ನೋಡಿದ್ರೆ ಸದ್ಯದಲ್ಲೇ ಪ್ರತಾಪ್ ಸಿಂಹ ಕಾಂಗ್ರೆಸ್ ಸೇರ್ಪಡೆ ಪಕ್ಕಾನ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ.